ನೋಡಿ, ಇಲ್ಲ ಮಾತಾಡೋದೇನಿದೆ, ಸಿ ನಮ್ಮ ಆಫೀಸರ್ಸು ಅದ್ರ ಬಗ್ಗೆ ಸಂಪೂರ್ಣವಾದಂಥ ತನಿಖೆ ನಡೆಸ್ತಾ ಇದೆ. ಸುಮ್ಮನೆ ಇಲ್ಲದ ಸಲ್ಲದ ಆರೋಪಗಳೆಲ್ಲ ನಾವು ಮಾಡ್ಲಿಕ್ಕೆ ಹೋಗೋದಿಲ್ಲ. ಏನಿದ್ರೂ ಕೂಡ ಫೊರೆನ್ಸಿಕ್ ರಿಪೋರ್ಟ್ ಪ್ರಕಾರ ಏನು ಬರುತ್ತೆ ಅದಕ್ಕೆ ನಾವು ಬ ನಾವು ಅದ್ರ ಪ್ರಕಾರ ಕ್ರಮ ತಗೋತೀವಿ. ಇದರಲ್ಲಿ ಯಾ ಯಾವುದೇ ರೀತಿಯಾದಂಥ ಒತ್ತಡಗಳು ಯಾರೂ ತರಂಗಿಲ್ಲ. ಇದು ಹನಿ ಟ್ರ್ಯಾಪ್ ವಿಚಾರ ಇರ್ಬೋದು ಅಥವಾ ನೀವು ಹೇಳ್ದಂಗೆ ಆ ಬಲಾತ್ಕಾರದ ಪ್ರಕರಣಗಳಿರ್ಬೋದು, ಯಾವುದೇ ಸಂಘಟನೆ ಇರ್ಬೋದು, ಯಾರೇ ಇರ್ಬೋದು, ಕಾನೂನ್ಗಿಂತ ದೊಡ್ಡವರು ಯಾರಿಲ್ಲ. Law will take its course. ಇದರಲ್ಲಿ ಯಾವುದೇ ರೀತಿಯಾದಂಥ ಒತ್ತಡಗಳು ಯಾರ್ದೂ ಇಲ್ಲ ಇದಕ್ಕೆ. We will hundred percent ಈಗಾಗಲೇ ಆನ್ ಟ್ರ್ಯಾಕ್ ಇದೆ. ಈಗಾಗಲೇ ಇಬ್ಬರು ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ. ಖಂಡಿತವಾಗೂ ಇಂಥ ಪ್ರಕರಣಗಳು ಇಲ್ಲಿ ನಡೀಬಾರ್ದು. ಇದು ಕಪ್ಪು ಚುಕ್ಕೆ, ಸಮಾಜಕ್ಕೂ ಕಪ್ಪು ಚುಕ್ಕೆ ಮತ್ತು ನಮ್ಮ ಜಿಲ್ಲೆಗೂ ಕಪ್ಪು ಚುಕ್ಕೆ. ಇಂಥವ್ರು ಯಾರೇ ಮಾಡಿದರೂ ಕೂಡ ಅವರಿಗೆ ತಕ್ಕ ಶಿಕ್ಷೆ ಆಗೇ ಆಗುತ್ತೆ. ನೋಡಿ, ಪ್ರಮುಖರ ಮೇಲೆ ಬಂಧಿಸೋದಲ್ಲ, ಎವಿಡೆನ್ಸ್ ಬೇಸ್ಡ್ ನಾವು ಮಾಡಬೇಕಲ್ಲ. ಸಿ ಎಂಟ್ರಿ ಈಗ ಯಾರ ಮೇಲೆ ಅಲಿಗೇಷನ್ ಆಫ್ ರೇಪ್ ಇದೆ ಅವರೆಲ್ಲರೂ ಆಗಿದ್ದಾರೆ. ಇನ್ನು ಒಂದು ಎಕ್ಸ್ಟಾರ್ಷನ್ ಅಂತ ಇದೆ. ಆ ಎಕ್ಸ್ಟಾರ್ಷನ್ ಮೇ ಇರೋ ಎವಿಡೆನ್ಸ್ ಸಿಕ್ಕಿದ್ರೆ ಖಂಡಿತವಾಗಿ ಮಾಡ್ತೀವಿ. ಆಮೇಲೆ ಯಾರ್ಯಾರು ಈ ಹನಿ ಟ್ರ್ಯಾಪ್ನಲ್ಲಿ ಒಳಗಾಗಿದ್ದಾರೆ ಇಂಥ ಪ್ರಕರಣಕ್ಕೆ ನಾವಂತೂ ಓಪನ್ ಆಗಿ ಹೇಳಿದ್ದೀವಿ. ಕಮಿಷನರ್ ಅವರು ಕೂಡ ನಾನು ಆದೇಶ ನೀಡಿದ್ದೇನೆ, ಡೈರೆಕ್ಷನ್ಸ್ ನೀಡಿದ್ದೇನೆ. ದಯವಿಟ್ಟು ಯಾರಾದರೂ ಇಂಥದ್ದೇನಾದರೂ ಇದ್ದರೆ ನೀವು ದಯವಿಟ್ಟು ಮುಂದೆ ಬಂದು ಕಂಪ್ಲೇಂಟ್ ಕೊಡಿ. ಯಾಕಂದರೆ ಸರ್ಕಾರದ ಮಟ್ಟದಲ್ಲಿರ್ಬೋದು, ಕಾನೂನಾತ್ಮಕವಾಗಿರ್ಬೋದು, without complaint we cannot act. ಆಮೇಲೆ ನಮಗೂ ಗೊತ್ತಾಗೋದಿಲ್ಲ ಯಾರ್ಯಾರು ಇದಕ್ಕೆ ಒಳಗಾಗಿದ್ದಾರೆ. ಅಂಥವ್ರು ಯಾರ್ಯಾರು ಇದ್ದರು ನಿಮ್ಮ ಗೌಪ್ಯತೆಯನ್ನು ಕಾಪಾಡ್ತೀವಿ, ಅನಾನಿಮಿಟಿಯನ್ನು ಮೇಂಟೈನ್ ಮಾಡ್ತೀವಿ, ದಯವಿಟ್ಟು ಮುಂದೆ ಬಂದು ಕಂಪ್ಲೇಂಟ್ ಕೊಡಿ ಅಂತ ಕೂಡ ನಾವು ಹೇಳಿದ್ದೀವಿ.
ಅಲ್ಲ ಸರ್, ನ್ಯಾಯ ಕೊಡಿಸ್ ಅನ್ಯಾಯಕ್ಕೆ ಒಳಗಾದಂಥವ್ರು, ಸೊ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೊಗೊಂಡು ಮಾಡ್ಬೋದಲ್ಲ ಸರ್ ನೀವು?
ಯಾರೇ ಇರ್ಬೋದು ಸರ್, ಯಾರೇ ಇರ್ಬೋದು, ಇವೆಲ್ಲನೂ ಕೂಡ ಇಲ್ಲ.
ಅಲ್ಲ, ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಕೊಡಿಸಿ ಮಾಡ್ಬೋದಲ್ಲ?
ನೀವು ಮಾಧ್ಯಮ ಸ್ನೇಹಿತರು ಇಂಥದ್ದು ನೂರು ಪ್ರಕರಣ ನೋಡಿದ್ದೀರಾ. ಇಂಥವೆಲ್ಲ ಆಗೋದು ಯಾವಾಗ? ಯಾವಾಗ ಅಧಿಕಾರಿಗಳು, ರಾಜಕಾರಣಿಗಳು, ಕೆಲವು ಪ್ರಭಾವಿ ಸಮಾಜದಲ್ಲಿರುವಂಥ ಪ್ರಭಾವಿಗಳು ಸೇರಿದಾಗೆ ಇಂಥವಾಗೋದು. ಇಲ್ಲದಿರೇ ಇದಾಗ ಇಂಥವೆಲ್ಲ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಇಷ್ಟೊಂದು ಲ್ಯಾಂಡ್ ಮಾಫಿಯಾ ಎಲ್ಲ ಕಡೆ ನಡೀತದೆ, ನಮ್ಮ ಅಧಿಕಾರಿಗಳೇ ಹೋಗಿ ಕಾಂಪೌಂಡ್ ಹಾಕ್ತಾರೆ. ಅದಕ್ಕೆ ಬೆಂಬಲ ಕೊಡೋರು ಯಾರು? ನಮ್ಮವರು ಯಾರು ಇರ್ತಾರೆ? ಪ್ರಯತ್ನ ನೋಡಿ, ಸಮಾಜದಲ್ಲಿ ಯಾವಾಗಲೂ ಇದ್ದೇ ಇರ್ತಾವಲ್ಲ ಇವರೇ. ಈಗ ಅವ್ರು ಯಾರ್ಯಾರಿದ್ದಾರೆ, ಈಗ ಐವತ್ತು ದಿನ ಆಯ್ತಲ್ಲ ಜೈಲಿನಲ್ಲೇ ಇದ್ದಾರಲ್ಲ, ಹಾಂ, ಒಂದೊಂದೊಂದಾಗಿ ಆಗ್ತದೆ. ಈಗ ಸಮಾಜವನ್ನು ಸಂಪೂರ್ಣವಾಗಿ ಇದರಿಂದ ನಿರ್ಮೂಲನೆ ಮಾಡೋದು ಸಮಾಜದಲ್ಲಿ ಭಾಳ ದೊಡ್ಡ ಪರಿವರ್ತನೆ ಬರ್ತದೆ. ಬಸವಣ್ಣ ಅವ್ರ ಕೈಲೇ ಆಗಿಲ್ಲ.
ಸರಿ, ಅಫ್ಜಲ್ ಅಫ್ಜಲ್ಪುರ
ಹಾಂ, ಈಗ ನಾವೇನು ಮಾಡ್ತೀವಿ?
ಈಗ ನಿನ್ನೆ ಶಾಬಾ.